ಇದೆ ಕೆಜಿ ಇದು?
ಏ ಸರ್, ಇದು ಮೂರುವರೆ ಸಾವಿರ ಇರಬೇಕು ಸರ್.
ಅಯ್ಯಯ್ಯಪ್ಪ.
ಗಿಡ ಯಾರು ತೆಗಿಬಾರ್ದು ಸರ್.
ಹ್ಮ್.
ಕಾರಣ ಏನು ಅಂದರೆ ಅದು ಒಂದು ರೈತನಿಗೆ ತುಂಬ ಅನುಕೂಲ ಮಾಡುತ್ತೆ. ಹೆಂಗೆ ಅಂತ ಹೇಳಿದ್ರೆ ನೈಟ್ರೋಜನ್ ಫಿಕ್ಸ್ ಮಾಡ್ತೀವಿ. ಸರ್ವ ಸಾಂಬಾರ ಅಂತ ಇದು.
ಸರ್ವ ಸಾಂಬಾರ Karnataka ಗಿಡ.
ಸಾಂಬಾರ್ಗೆ ಹಾಕೋದು.
ಟೂ ಇನ್ ಒನ್ ಹೇಳ್ಬಿಟ್ಟು ಫೋನ್ ಮಾಡಿ ಈಗ.
ಇಲ್ಲಪ್ಪ ನೋಡಿದ್ನಲ್ಲ. ಹ್ಞೂ, ಹಿಂಗು
ಓ, ಹಿಂಗು ಗಿಡನ ಸರ್ ಇದು?
ಇದು ದಪ್ಪ ಬರುತ್ತೆ, ಇದು ಸಣ್ಣ ಕಾಣಿಸ್ತಾ ಇದೆ ನೋಡಿ ಇದು. ಹ್ಞೂ
ಹಿಂಗ್ ಒಂದಿದ್ರೆ ಮಂಗನು ಮಂಗನು ಅಡುಗೆ ಮಾಡತ್ತೆ ಅಂತಾರಲ್ಲ ಹಂಗೆ.
ಹ್ಞೂ, ನೋಡಿ ಇಲ್ಲಿ.
ತಗೊಳ್ರಿ.
ಅಷ್ಟೇನಾ ಅದು?
ಇಲ್ಲ ದಪ್ಪ ಬರುತ್ತೆ, ಈ ಕಮೆನ್ಸ್ ಅಲ್ವಾ ಅದು, ಇನ್ನೂ ದಪ್ಪ ಬರುತ್ತೆ.
ಇದು
ಹ್ಞೂ,
ಹ್ಞೂ, ಇನ್ನೂ ದಪ್ಪ ಬರುತ್ತೆ.
ಯಾವುದು?
ಇದೊಂದು ತುದಿ ತುದಿ ತುದಿ.
ಇದು ಒಣಗಿಸ್ಬೇಕಾ?
ಹಾಂ, ಒಣಗಿಸ್ಬಿಟ್ಟು ಕುಟ್ಕೊಳ್ಳೋದು ಅಷ್ಟೇ.
ಅಂದ್ರೆ ಒಂದೊಂದು ಎತ್ಬೇಕಾ ಸರ್ ಈ ಥರ?
ಹೌದು, ದೊಡ್ಡ ಮರ ಆದಮೇಲೆ ಇದು ರಬ್ಬರ್ ಮಾಡ್ತೀವಲ್ಲ ಸರ್,
ಹಾಂ ಹಾಂ. ಹ್ಞೂ
ಹ್ಮ್.
ರಬ್ಬರ್ ಕಟ್ತೀವಲ್ಲ, ಆ ಥರ ಕಟ್ಟಬೇಕು. ಇದು ಇಲ್ಲಿ ಹೂವಿನಲ್ಲಿ ಬರ್ತದೆ ಈಗ, ಆಮೇಲೆ ಮಾಡ್ಬೇಕು, ಇದನ್ನು ಬರ್ಬೇಕಲ್ಲ.
ಹೂವು ಇಷ್ಟಾಗಲ ಅರಳುತ್ತ ಸರ್ ನೋಡಿ ಈ ಥರ.
ಹಾಂ, ಹೂ ಬರುತ್ತೆ. ಹ್ಞೂ, ಎಸ್, ತಗೊಳ್ಳಿ ಕೊಡಿ ಅವ್ರಿಗೆ.
ಹೆಂಗಿದೆ ಕೆಜಿ ಇದು?
ಏ ಸರ್, ಇದು ಮೂರುವರೆ ಸಾವಿರ ಇರಬೇಕು ಸರ್,
ಅಯ್ಯಯ್ಯಪ್ಪ.
ಮೂರು.
ಗಾದಿನೇ ಐತಲ್ಲ, ಹಿಂಗು ತಿಂಗು ಇದ್ರೆ ಮಂಗನು ಅಡುಗೆ ಮಾಡತ್ತೆ ಅಂತ ಹೇಳಿ ಗಾದೆ ಐತಲ್ಲ.
ಹ್ಞೂ, ತುಂಬ ದಪ್ಪ ಬರುತ್ತೆ.
ಸರ್, ಎಷ್ಟು ಎಷ್ಟು ವರ್ಷ ಆಯ್ತು ಮರಕ್ಕೆ ಇದು?
ಒಂದು ಹುರುಳಿಕಾಳು ಇದು ಅಲ್ಲೇ ಒಂದು ಒಂಬತ್ತು ವರ್ಷ ಆಗಿದೆ. ಒಂದು ಹುರುಳಿಕಾಳು ಗಾತ್ರ ಬರ್ತದೆ ಕೃಷ್ಣಪ್ಪ.
ನೋಡಿ ಇಲ್ಲಿ ಬಂದಿದೆ ನೋಡಿ ಸರ್,
ಎಲ್ಲ ಹೇಳಿ.
ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ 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 ನೋಡಿ ದಪ್ಪ
ಹಾಂ ನೋಡಿ, ಬಂದು ದಪ್ಪ ಬಂದಿದೆ, ತಗೊಳ್ಳಿ, ದಪ್ಪ ಇದೆ ಅದು,
ಎಲ್ಲಿ
ಇಲ್ಲಿ ಇಲ್ಲಿ ನೋಡಿ ಸರ್, ಇಲ್ಲಿ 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 ನೋಡಿ ಸರ್, ಸುಳ್ಳು ಇಲ್ಲಿ ಇದೆ ಹಿಂಗು.
ಇದು?
ಹ್ಞೂ
ತಗೊಳ್ಳಿ, ಮುರ್ಕೊಳ್ಳಿ.
ಮೂರ್ ಸಾವಿರ ರೂಪಾಯಿ ಕೆಜಿ.
ಹ್ಞೂ
ನೋಡಿ ಸರ್ ಇಲ್ಲಿ.
ಹ್ಮ್ ರಬ್ಬರ್ ಬಂದಂಗೆ ಅಂಟು ಅಂಟಿದ್ದಂಗಲ್ವಾ?
ಹ್ಞೂ, ಎರಡು ಇದೆ.
ಹ್ಞೂ ಹ್ಞೂ
ಇಲ್ಲ, ಇದಿಲ್ಲ,
ಇದೊಂದೇ
ಅದು ಸರ್,
ಇದುವೆ
ಅದು ಹತ್ರ ಹಿಂಗೆ.
ಹಿಂಗೆ.
ತಿನ್ನಿ.
ಇದು ಮುಟ್ಟಿದ್ರೆ ಮುನಿ ಗಿಡ ಇದೆ ಅಣ್ಣ, ಅದಕ್ಕೆ ಏನು ಪರ್ಯಾಯ ವ್ಯವಸ್ಥೆನೇ ಬಂದಿಲ್ಲ.
ಹಾಂ, ಮುಟ್ರು ಮುಣ್ಗಿಡಿ ಬೇಡ ಬೇಡ, ತೆಗಿಬೇಡಿ ಸರ್, ತೆಗಿಬೇಡಿ.
ಏಕೆ?
ಅದು
ಹ್ಞೂ
ಮುಟ್ರು ಮನೆ ಗಿಡ ತೆಗಿಬೇಕು ಅಂತ.
ಮುಟ್ರು ಮುಣ್ಣು ಗಿಡ ಯಾರು ತೆಗಿಬಾರ್ದು ಸರ್.
ಹ್ಮ್.
ಕಾರಣ ಏನು ಅಂದರೆ ಅದು ಒಂದು ರೈತನಿಗೆ ತುಂಬ ಅನುಕೂಲ ಮಾಡುತ್ತೆ. ಹೆಂಗೆ ಅಂತ ಹೇಳಿದ್ರೆ ನೈಟ್ರೋಜನ್ ಫಿಕ್ಸ್ ಮಾಡ್ತದೆ.
ಹ್ಞೂ ದ್ವಿದಳ ಧಾನ್ಯ.
ಆಮೇಲೆ ಜೇನುಗಳಿಗೆ ಪರಾಗಸ್ಪರ್ಶ ಆಗುತ್ತೆ.
ಹೇಳ್ತೀನಿ, ಈ ಹೂವಿದೆಯಲ್ಲ, ಈ ಸಾಯಂಕಾಲ ನಾಲ್ಕು ಗಂಟೆಗೆ ಬಂದು ನೋಡಿದ್ರೆ ಹೂವಿರೋದಿಲ್ಲ, ಇದು ಎಲ್ಲ ಬಾಡ್ಕೊಂಡ್ಬಿಡ್ತದೆ. ಬೆಳಿಗ್ಗೆ ಏಳು ಗಂಟೆಗೆ ಬಂದು ದುಂಬಿ ಕೂತ್ಬಿಡ್ತದೆ ಅದ್ರ ಮೇಲೆ.
ಹೌದು.
ನಾವು ಅದಕ್ಕೆ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಒಂದು ಅರ್ಧ ಎಕರೆ ಅಷ್ಟೇ ಬಿಟ್ಬಿಡ್ತೀವಿ. ಜೇನು ಪೆಟ್ಟಿಗೆ ಮಾಡೋಕ್ಕಾಗಲ್ಲ ನಾವು, ಸ್ಪ್ರಿಂಕ್ಲರ್ ಇರೋದ್ರಿಂದ ನೀರು ನೀರು ಹೊಡಿತೇವೆ ಅಂತೇಳಿ ಒಂದು ಅರ್ಧ ಎಕರೆ ಮುಕ್ಕಾಲು ಎಕರೆ ಹುಡುಗಿ ಹೊಡೆದಿಲ್ಲ ನಾವು ಇದೆಲ್ಲನೂ. ಇಲ್ಲೆಲ್ಲ ಬಂದು ಕೂತ್ಕೋತವೆ ಜೇನು, ಪರಾಗಸ್ಪರ್ಶ ಮಾಡ್ತದೆ. ಇದು ಹೊಡೆದ್ಬಿಟ್ಟು ಆ ಕಡೆ ಬರ್ತದೆ ತಿರ್ಗಾ, ಒಂದು ಕಡೆ ಹೊಡೆದ್ರೆ ಒಂದು ಕಡೆ ಖಾಲಿ ಮಾಡ್ಕೋತೀವಿ. ಮುರ್ಕೊಳ್ರಿ, ಅದು ಹತ್ಬಿಟ್ಟು ಎಲ್ಲಾರು ಮಾಡಿ ಮುರ್ಕೊಳ್ರಿ. ಎಲೆ ಅದ ಅದು ಮುರ್ಕೊಳ್ರಿ,
ಹರೀಶ
ಹತ್ತು ಮರಕ್ಕೆ ಏನಾಕರ
ಹತ್ರಿ. ಹಾಂ ಹಾಂ ಹಂಗೆ ಬಗ್ಸ್ ಮುರಿಬೇಡಿ. ಒಂದು ನಿಮಿಷ ಒಂದು ನಿಮಿಷ, ಇನ್ನೊಂದು ಎಳ್ಕೊಳ್ಳಿ ಮರನ, ಅದನ್ನ ಎಳ್ಕೊಳ್ರಿ, ಹಂಗೆ
ಸಾಕು ಸರ್.
ಆಲ್ ಸ್ಪೈಸ್.
ಇಟ್ಕೊಳ್ರಿ, ಹಂಗೆ ಇಟ್ಕೊಳ್ರಿ, ಹಂಗೆ ಇಟ್ಕೊಳ್ರಿ, ಹಂಗೆ ಇಟ್ಕೊಳ್ರಿ. ಎಲ್ಲರಿಗೂ ಕೊಡ್ಬೇಕಪ್ಪ, ನೀನು ಒಬ್ಬನೇ ತಗೊಂಡೋಗ್ಬಿಟ್ರೆ
ಹ್ಮ್. ಸರ್ವ ಜನ ಸುಖಿನೋ ಭವಂತು ಅಂತ ಇವತ್ತು
ಓ ಆಲ್ ಸ್ಪೇಸು. ಓ ಚಕ್ಕೆ ಗಿಡ.
ಅಲ್ಲ ರೀ. ಸರ್ವ ಸಾಂಬಾರ ಅಂತ ಇದು.
ಸರ್ವ ಸಾಂಬಾರ ಕರೆಕ್ಟ್ ಕರೆಕ್ಟ್ ಸರ್ ಗಿಡ.
ಸಾಂಬಾರ್ಗೆ ಹಾಕಲ್ಲ.
Two in one.
ಬೆಳಿಗ್ಗೆ ಹೊತ್ತು ಟೀಗೆ ಒಂದು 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 ಲೋ ಒಂದು ಟೀಗೆ ಹಾಕೊಂಡು ಕುಡಿಬೋದು ಇದನ್ನ. ಬಾತ್ ಮಾಡಿಸಿದ್ರೆ ಹಾಕ್ಬೋದು, ಪಲಾವ್ ಮಾಡಿದ್ರೆ ಹಾಕ್ಬೋದು, ಯಾವ್ದು ಬೇಕಾದ್ರೂ
ಪಲಾವ್ ಎಲೆ,
ಪಲಾವ್ ಎಲ್ಲ ಪಲಾವ್ ಎಲ್ಲ
ಪಲಾವ್ ಎಲ್ಲ
ಪಲಾವ್ ಎಲೆ ಅದನ್ನೇ.
ಟೈಪೇ.
ಪಲಾವ್
ಆಲ್
ನಿಮ್ಮ ಸ್ನ ಅವ್ರಿಗೂ ಕೊಡಿ ಸರ್, ನಿಮ್ಮ
ಎಲೆ ಹಾಕ್ತಾರೆ.
ಸ್ಪೇಸು ಮಟನ್ ನಾನ್ ವೆಜ್ ಹಾಕ್ಬೋದು ಸರ್.
ಸ್ನೇಹಿತರಿಗೆ. ಮುರಿರಿ, ಮುರಿದ್ ಮೂಸ್ ಮೂಸ್ರಿ ಅದನ್ನ. ಈಗ ಟೀ ಮಾಡಿಸ್ತೀನಿ ನಿಮಗೆ, ಕುಡಿಸ್ತೀನಿ ಇದರಲ್ಲಿ. ಹಾಂ ಬನ್ನಿ
ನಾನು ಒಂದ್ ಎರಡು ಗಿಡ ನಟ್ಟಿದ್ದೀನಿ, ಈ ಸಣ್ಣ ಗಿಡ.
ಬನ್ನಿ.